Hello guys, welcome to K B P O channel. ನಾನು ಆಶಿಕ್. ಇದುವರೆಗೂ ನಾನು ಮಾತಾಡಿರುವಂಥ ಪ್ರತಿಯೊಂದು ಸ್ಟೋರಿ ಲೀಕ್ ಆಗಿದ್ದ ಹಾಗೆ ಹೀಗೆ ಅಂತ ಹೇಳೋದ್ನಲ್ಲ, ಅದು ನಮ್ಮ ಒಂದು ಅನಾಲಿಸಿಸ್ ಆಗಿತ್ತು ಬಿಟ್ಟರೆ ಯಾವುದೇ ಕಾರಣಕ್ಕೂ ಇದೇ ನಿಜ, ಇದೇ ರೀತಿ ಇರುತ್ತೆ ಅಂತ ನಾನು ಹೇಳಿರುವಂಥದ್ದಲ್ಲ. ಸ್ಟೋರಿ ಆ ರೀತಿ ಇರ್ಬೋದು, ಆದರೆ ಸ್ಕ್ರೀನ್ ಪ್ಲೇ ಆ ರೀತಿ ಇರುವಂಥದ್ದಲ್ಲ. ಅಂದರೆ ಅಷ್ಟೊಂದು ಸಿಂಪಲ್ ಆಗಿರಲ್ಲ. ಸ್ಟೋರಿ ಲೈನ್ ಆ ರೀತಿ ಇದ್ರೂ ನಿಮಗೆ ಸ್ಕ್ರೀನ್ ಪ್ರೆಸೆನ್ಸಲ್ಲಿ ಅಥವಾ ಅವ್ರ ಸ್ಕ್ರೀನ್ ಪ್ಲೇಯಲ್ಲಾಗಲಿ ಅಥವಾ ಒಂದು ಮಸಾಲೆಯಲ್ಲಾಗಲಿ, ಅವ್ರು ಮಿಕ್ಸ್ ಮಾಡಿರೋಂಥ ಮಸಾಲೆಯಲ್ಲಾಗಲಿ ತುಂಬಾ ಡಿಫ್ರೆನ್ಸ್ ಕಾಣುತ್ತೆ. ಇದೆಲ್ಲ ಅರ್ಥ ಮಾಡ್ಕೊಳ್ಳೋದಲ್ಲೇ ಬೈತಾರೆ, ಅದು ನಿಮ್ಮ ಇಷ್ಟ. ಬಟ್ ನಾನು ಮಾಡೋಂಥ ಕೆಲಸ ಮಾಡೇ ಮಾಡ್ತೀನಿ. ಸೊ ನಾನು ಹೇಳೋಕೊಟ್ಟಿರೋದು ಏನಂತಂದರೆ, ಈಗ ಈ ವಿಡಿಯೋದಲ್ಲಿ ಕೆ ಡಿ ಹಾಗೂ ಬಿ ಆರ್ ಬಿಯ ಒಂದು ಮೂವಿ ಲೀಕ್ಸ್ನ ಮಾತಾಡೋಕೊಟ್ಟಿರುವಂಥದ್ದು. ಸೊ ಗೈಸ್, ಅದನ್ನ ಮಾಡಿದೆ less. So K D cinema ಬಂದು ಒಂದು ನೈನ್ಟೀನ್ ಸಿಕ್ಸ್ಟೀಸ್ ಇಂದ ಹಿಡಿದು ಸೆವೆಂಟೀಸ್ನ ಕತೆ ಆಗಿರುವಂಥದ್ದು. ಅಂದ್ರೆ ಅಂದ್ರೆ ಕೊತ್ವಾಲ್ ಈ ತರದ್ದು ಒಂದು ರೌಡಿಸಮ್ ಆಗ್ತಿರುವಂಥ ಸಮಯ ಆಗಿತ್ತು. ಸೊ ಇದರಲ್ಲಿ ಯಾವ ರೀತಿ ಸ್ಟೋರಿ ತೋರ್ಸೋಕೊಟ್ಟಿದ್ದಾರೆ ಅನ್ನೋದೇ ನನಗೀಗ ಕುತೂಹಲ ಇರುವಂಥದ್ದು. ಅಂದ್ರೆ ಒಂದು ರೌಡಿಸಮ್ ಕತೆ ಅಂತ ಗೊತ್ತು, ಆದ್ರೆ ಇದರಲ್ಲಿ ಯಾವ ರೀತಿ ಮಾರಲ್ನ ಹೇಳ್ಕೊಟ್ಟಿದ್ದಾರೆ ಅಂತ. ಯಾಕಂದ್ರೆ ಪ್ರತಿಯೊಂದು ಪ್ರೇಮ್ ಅವರ ಸಿನಿಮಾದಲ್ಲಿ ನೋಡಿದ್ರೆ ಅವರಲ್ಲಿ ಮಾರಲ್ ಸ್ಟೋರಿ ಇರುತ್ತೆ, ಸುಮ್ಮನೆ ರೌಡಿಸಮ್ ಅಂತ ತೋರಿಸುವಂಥದ್ದಲ್ಲ. ನೀವು ಜೋಗಿ ಸಿನಿಮಾದಿಂದನೂ ನೋಡ್ತಿರ್ಬೋದು ಅಥವಾ ಕರಿಯ ಸಿನಿಮಾದಿಂದನೂ ನೋಡ್ತಿರ್ಬೋದು, ಒಂದು ಮಾರಲ್ ಅಂತ ಇರುತ್ತೆ. ರೌಡಿಸಮ್ ಅನ್ನೋದೇ ಜೀವನ ಅಲ್ಲ, ರೌಡಿಸಮ್ ಅನ್ನೋದು ಒಂದು ಹೀರೋಯಿಕ್ ಸಿನಿಮಾ ಅಲ್ಲ ಅನ್ನೋದು ಅವರು ಯೂಶುವಲಿ ತೋರಿಸುವಂಥದ್ದು. ಈ ಕೆ ಡಿ the devil ಅಲ್ಲಿ ಯಾವ ರೀತಿ ತೋರ್ಸೋಕೊಟ್ಟಿದ್ದಾರೆ ಅಂತಾರೆ ನಾನೊಂದು ಕುತೂಹಲ ಆಗಿರುವಂಥದ್ದು. ಆ್ಯಂಡ್ ಇನ್ನೂ ಮಾತಾಡೋದು ತುಂಬಾನೇ ಇದೆ.
ತುಂಬಾ ಕ್ಯಾರೆಕ್ಟರ್ಸ್ನ ಇನ್ವಾಲ್ವ್ ಮಾಡಿದ್ದಾರೆ, ಅದೇ ಒಂದು ಡೌಟಿಗೆ ಕಾರಣ ಆಗುತ್ತೆ. ಏನು ಎಕ್ಸೈಟ್ಮೆಂಟ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಅಂತ.
ಎಷ್ಟು ಜನಕ್ಕೆ ಗೊತ್ತಿತ್ತು ಬಿ ಆರ್ ಬಿ ಸಿನಿಮಾ ಕಲ್ಕಿ ಫಾರ್ಮ್ಯಾಟ್ ಅಲ್ಲಿ ಬರುತ್ತೆ ಅಂತ? ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಯಾಕೆಂದ್ರೆ ಇದೊಂದು ಫ್ಯೂಚರಿಸ್ಟಿಕ್ ಸಿನಿಮಾ ಆಗಿರುವಂಥದ್ದು. ನಾನು ಗಣಪತಲ್ಲೂ ಕೂಡ ಕಲ್ಕಿಯಲ್ಲೂ ಕೂಡ ನೋಡಿರುವಂಥದ್ದು ಸೇಮ್ ಫಾರ್ಮ್ಯಾಟ್ ಆಗಿರುವಂಥದ್ದು. ಫ್ಯೂಚರಲ್ಲಿ ಒಬ್ಬ ಬರ್ತಾರೆ, ಅದು ಯಾ ಹೇಗಿರ್ತಾರೆ ಅಂತಂದ್ರೆ ನಮ್ಮ ಪುರಾತನದಲ್ಲಿ ಬರ್ದಿರೋ ಹಾಗೆ. ಸೊ ಆ ಒಂದು ಫಾರ್ಮ್ಯಾಟ್ ಅಲ್ಲಿ ಬರ್ದಿದಾರಲ್ಲ, ಆ ಕಥೆನ ನೆಕ್ಸ್ಟ್ ಲೆವೆಲ್ ಎಕ್ಸ್ಟೆಂಡಿಗೆ ಯಾವ ರೀತಿ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಆ ಸ್ಟೋರಿ ಬಗ್ಗೆ ನಾನು ಹೇಳ್ತಿಲ್ಲ, ಆದರೆ ವಿಜುವಲಿ ಎಷ್ಟು ಚೆನ್ನಾಗಿ ಅದ್- ಅದ್ಭುತವಾಗಿ ಕೊಡ್ತಾರೆ ಅನ್ನೋದು ನನಗೆ ಗೊತ್ತಿದೆ. ಅದು ಅದ್ಭುತವಾಗಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕೆ ಅಂದರೆ ಭಂಡಾರಿ ಅವರ ಸಿನಿಮಾ ಆಗಿರುವಂಥದ್ದು ವಿಕ್ರಾಂತ್ ರೋಣ ನನಗೆ ವಿಜುವಲಿ ಹಿಡ್ಸಿರುವಂಥದ್ದು, ಸ್ಟೋರಿ ವೈಸ್ ಅಲ್ಲ. ಅಫ್ಕೋರ್ಸ್ ಸ್ಟೋರಿ ಯಾಕೆ ಈ ಸತಿ ಚೆನ್ನಾಗಿರುತ್ತೆ ಅಂದರೆ ಯೂಶುವಲಿ ಏನು ನಡೆಯುತ್ತೆ ಅನ್ನೋದು ನಮಗೆ ಆಲ್ರೆಡಿ ಗೊತ್ತಿದೆ. ನೀವು ಕಲ್ಕಿ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ಕಲ್ಕಿ ಫಾರ್ಮ್ಯಾಟಲ್ಲಿ ಬರುವಂಥದ್ದಲ್ಲ, ಗಣಪತ್ ಫಾರ್ಮ್ಯಾಟಲ್ಲಿ ಬರುವಂಥದ್ದು. ಒಂದು ಫಿಕ್ಷನಲ್ ಸಿನಿಮಾನೇ ಆಗಿರುವಂಥದ್ದು. ಹೇಗೆ ಕರ್ಣನ ಫ್ಯೂಚರಲ್ಲಿ ತೋರಿಸಿರುವಂಥದ್ದು ಅಥವಾ ರೀಬಾರ್ನ್ ಆಗಿರೋ ರೀತಿ, ಮತ್ತೆ ಹುಟ್ಟಿ ಬಂದಿರೋ ರೀತಿ ತೋರಿಸಿದ್ದಾರೆ, ಆ ಥರದೊಂದು ಫಿಕ್ಷನಲ್ಲಿ ಎಲ್ಲ ಒಂದು ಮೂವಿಗೂ ಆ್ಯಡ್ ಮಾಡ್ತಾರೆ. ಹೀಗೆ ಹೇಗಿದ್ರು ನಿಮಗೆ ಗೊತ್ತಿರೋ ಹಾಗೆ, ಕಲ್ಕಿ ಸಿನಿಮಾದಲ್ಲಿ ಗೊತ್ತಿರೋ ಹಾಗೆ ಆಚಾರ್ಯ ಪುತ್ರ ಏನಿದಾರಲ್ಲ ಅವ್ರು ಬರ್ತಾರೆ. ಅಂದರೆ ಈ ಮೂವಿ ಪ್ರಕಾರ ಅಥವಾ ನಿಮ್ಮ ಪುರಾಣದ ಪ್ರಕಾರ ಇರುವಂಥದ್ದು. ಸೊ ಅದಕ್ಕೆ ಫಿಕ್ಷನಲ್ ಆ್ಯಡ್ ಮಾಡಿರುವಂಥದ್ದು. ಅದೇ ರೀತಿ ಗ- ನೀವು ಗಣಪತ್ ಮೂವಿ ನೋಡಿದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಫಿಕ್ಷನಲ್ ಸಿನಿಮಾನೇ ಇರುವಂಥದ್ದು. ಆದರೆ ಫ್ಯೂಚರಲ್ಲಿ ಒಬ್ಬ ಸೇವಿಯರ್ ಬಂದೇ ಬರ್ತಾನೆ ಅನ್ನೋದು ಗೊತ್ತಿರುತ್ತೆ. ಇದು ನಮ್ಮ ಎಲ್ಲಾ ಹೋಲಿ ಬುಕ್ಸಲ್ಲಿ ಇರುವಂಥದ್ದು. ಆದರೆ ಆ ಒಂದು ಸೇವಿಯರ್ ಆಗಿ ಇಲ್ಲಿ ಯಾವ ರೀತಿ ತೋರಿಸ್ತಾರೆ ಅನ್ನೋದೇ ನಮಗಿರುವಂಥದ್ದು. ಅವ್ರನ್ನ ಒಂದು ಪುರಾತನದ ದೇವರಾಗಿ ತೋರಿಸ್ತಾರ ಮತ್ತೆ ಹುಟ್ಟಿರೋ ರೀತಿ, ಅಥವಾ ನಾರ್ಮಲ್ ಆಗಿ ಒಂದು ಹೀರೋ ರೀತಿ ತೋರಿಸ್ತಾರ ಗಣಪತ್ ರೀತಿ, ಅದೇ ಇರುವಂಥದ್ದು. ಸೊ ನಾನು ಇಲ್ಲಿ ಹೇಳ್ತಿರುವಂಥದ್ದು ವಿಜುವಲಿ, ಸ್ಟೋರಿ ವೈಸ್ ಎರಡರಲ್ಲೂ ಬಿ ಆರ್ ಬಿ ಅದ್ಭುತವಾಗಿ ಬರೋಕೊಟ್ಟಿದೆ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. So keep watching, love you all, peace.